ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಯುದ್ಧ ಭೂಮಿಯಲ್ಲಿ ವಾರ್ ಟ್ಯಾಂಕ್ಗಳ ಪಾತ್ರ ಅತ್ಯಂತ ಮಹತ್ವಪೂರ್ಣವಾಗಿರುತ್ತೆ. ಫೈಟರ್ ಜೆಟ್ಗಳು ಆಕಾಶವನ್ನಾಳಿದ್ರೆ ವಾರ್ ಟ್ಯಾಂಕ್ಗಳು ನೆಲವನ್ನಾಳುತ್ತವೆ ಅನ್ನೋದು ಯುದ್ಧ ರಂಗದಲ್ಲಿ ಚಾಲ್ತಿಯಲ್ಲಿರೋ ಮಾತು. ಇವುಗಳು ಭೂಸೇನೆಗೆ ಭಯಾನಕ ಶಕ್ತಿಯನ್ನ ನೀಡುತ್ತವೆ. ವಾರ್ ಟ್ಯಾಂಕ್ಗಳು ಭಾರಿ ಫಿರಂಗಿಗಳು ಮತ್ತು ಸಹಾಯಕ ಶಸ್ತ್ರಾಸ್ತ್ರಗಳಿಂದ ಶತ್ರು ನೆಲೆಗಳನ್ನ ಧ್ವಂಸಗೊಳಿಸುತ್ತವೆ. ನೆಲದ ಮೇಲೆ ಆಧಿಪತ್ಯ ಸ್ಥಾಪಿಸಲು ವಾರ್ ಟ್ಯಾಂಕ್ಗಳು ಅತ್ಯಂತ ಪರಿಣಾಮಕಾರಿ. ಯುದ್ಧ ಭೂಮಿಯಲ್ಲಿ ವಾರ್ ಟ್ಯಾಂಕ್ಗಳು ಶಕ್ತಿ, ರಕ್ಷಣಾ ತಂತ್ರ ಹಾಗೂ ಗುರಿ ಸಾಧನೆ ಆಲ್ ಇನ್ ಒನ್ ಉಪಕರಣವಾಗಿದ್ದು, ಭೂಮಿಯ ಮೇಲಿನ ಯುದ್ಧಗಳಲ್ಲಿ ಇವುಗಳ ಪಾತ್ರವೇ ನಿರ್ಣಾಯಕವಾಗಿ ಯುದ್ಧ ಫಲಿತಾಂಶವನ್ನ ತೀರ್ಮಾನಿಸುತ್ತೆ. ಟ್ಯಾಂಕ್ಗಳು ಕೇವಲ ಲೋಹದ ದಿಬ್ಬಗಳಲ್ಲ, ಇವು ಯೋಧರ ಆತ್ಮವಿಶ್ವಾಸದ ಚಲಿಸುವ ಸಂಕೇತಗಳು. ಯುದ್ಧ ಭೂಮಿಯಲ್ಲಿ ಟ್ಯಾಂಕ್ಗಳ ಹರಿವನ್ನ ನಿಲ್ಲಿಸೋದು ಅಸಾಧ್ಯ. ಸದ್ಯ ಭಾರತದ ಭೂಸೇನೆಯಲ್ಲಿ ಹಲವಾರು ವಾರ್ ಟ್ಯಾಂಕ್ಗಳಿವೆ. ಅವುಗಳಲ್ಲಿ ಪ್ರಮುಖ ವಾರ್ ಟ್ಯಾಂಕ್ಗಳಂದ್ರೆ ಅರ್ಜುನ ಮೈನ್ ಬ್ಯಾಟಲ್ ಟ್ಯಾಂಕ್. ಇದೊಂದು ಅಗಾಧ ಗಾತ್ರದ ವಾರ್ ಟ್ಯಾಂಕ್ ಆಗಿದ್ದು ಅರವತ್ತೆಂಟು ಟನ್ ತೂಕವನ್ನು ಹೊಂದಿದೆ ಎಂದು ಅಂದಾಜಿಸಲಾಗಿದೆ. ಅರ್ಜುನ ಎಂ ಕೆ ಒನ್ ಮತ್ತು ಎಂ ಕೆ ಒನ್ ಎ ಎಂಬ ಎರಡು ವರ್ಷನ್ಗಳಿದ್ದು ಭಾರತದ ಬಳಿ ಸುಮಾರು ನೂರ ನಲವತ್ತರಿಂದ ನೂರ ಅರವತ್ತು ಈ ಮಾದರಿಯ ವಾರ್ ಟ್ಯಾಂಕ್ಗಳಿವೆ ಎಂದು ಹೇಳಲಾಗ್ತಿದೆ. ಇನ್ನೊಂದು ಪ್ರಮುಖ ವಾರ್ ಟ್ಯಾಂಕ್ ಅಂದ್ರೆ ಅದು ಭಾರತ ಮತ್ತು ರಷ್ಯಾ ಜಂಟಿಯಾಗಿ ನಿರ್ಮಿಸಿರೋ ಟಿ ನೈಂಟಿ ಭೀಷ್ಮ. ಇದು ಸದ್ಯ ನಮ್ಮ ಬಳಿ ಇರೋ ಅತಿ ವೇಗದ ವಾರ್ ಟ್ಯಾಂಕ್ ಆಗಿದೆ. ಭಾರತ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಟಿ ನೈಂಟಿ ಭೀಷ್ಮ ವಾರ್ ಟ್ಯಾಂಕ್ಗಳನ್ನ ಹೊಂದಿದೆ. ಭಾರತದ ಬಳಿ ಇರೋ ಇನ್ನೊಂದು ಪ್ರಮುಖ ವಾರ್ ಟ್ಯಾಂಕ್ ಅಂದ್ರೆ ಅದು ಟಿ ಸೆವೆಂಟಿ ಟು ಅಜೇಯ. ಭಾರತದ ಬಳಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಟಿ ಸೆವೆಂಟಿ ಟು ವಾರ್ ಟ್ಯಾಂಕ್ಗಳಿವೆ ಎಂದು ಹೇಳಲಾಗ್ತಿದೆ. ಭಾರತೀಯ ಭೂಸೇನೆಯ ಬತ್ತಳಿಕೆಗೆ ಶೀಘ್ರದಲ್ಲೇ ಒಬ್ಬ ಭಯಂಕರ ರಣಭೇಟೆಗಾರನ ಆಗಮನವಾಗಲಿದೆ. ಆ ರಣಭೇಟೆಗಾರ ಬೇರೆ ಯಾರೂ ಅಲ್ಲ, ಅದು ಭಾರತದ ಪರಮಾಪ್ತ ರಷ್ಯಾ ಭಾರತಕ್ಕೆ ಆಫರ್ ಮಾಡ್ತಿರೋ T fourteen Armata. ಹಾಗಾದ್ರೆ ಇಬ್ಬರು ಸಾರ್ವಕಾಲಿಕ ಮಿತ್ರರ ನಡುವೆ T fourteen Armata war ಟ್ಯಾಂಕ್ಗೆ ಸಂಬಂಧಿಸಿದಂತೆ ನಡೆದಿರೋ ಒಪ್ಪಂದವೇನು ಹಾಗೂ ಈ ಭಯಾನಕ T fourteen ಆರ್ಮಟಾದ ವಿಶೇಷತೆಗಳೇನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೆ, ರಷ್ಯಾ ತನ್ನ ಅತ್ಯಂತ ಮುಂದುವರೆದ Armata ಮಾಡ್ಯುಲರ್ ತಂತ್ರಜ್ಞಾನವನ್ನು ಭಾರತದೊಂದಿಗೆ ಹಂಚಿಕೊಳ್ಳಲು ಸಿದ್ಧವಾಗಿದೆ ಮತ್ತು ಭಾರತೀಯ ಸೇನೆಗಾಗಿ ನೆಕ್ಸ್ಟ್ ಜನರೇಷನ್ ಮೈನ್ ಬ್ಯಾಟಲ್ ಟ್ಯಾಂಕ್ಗಳ ಜಂಟಿ ಅಭಿವೃದ್ಧಿಯಲ್ಲಿ ಭಾಗವಹಿಸಲು ಉತ್ಸುಕವಾಗಿದೆ ಎಂಬ ಹೇಳಿಕೆ ನೀಡಿದೆ.
ರಷ್ಯಾದ ಶಸ್ತ್ರಾಸ್ತ್ರಗಳ ತಯಾರಕ ಕಂಪನಿ ಉರಲ್ ವಾಗೋನ್ ಜಾವೋಡ್ ನಿರ್ಮಿಸಿರುವ T fourteen Armata ಹೊಸ ಪೀಳಿಗೆಯ ಮೈನ್ ಬ್ಯಾಟಲ್ ಟ್ಯಾಂಕ್ ಎಂದು ಹೇಳಲಾಗ್ತಿದೆ. ಇದನ್ನ ಮೊದಲು ಮೇ ಎರಡ್ ಸಾವಿರದ ಹದಿನೈದರಲ್ಲಿ ಮಾಸ್ಕೋ ವಿಕ್ಟರಿ ಡೇ ಪೆರೇಡ್ನಲ್ಲಿ ಸಾರ್ವಜನಿಕವಾಗಿ ಪ್ರದರ್ಶಿಸಲಾಯಿತು. T14 ಆರ್ಮಟಾವನ್ನು ಅತ್ಯಾಧುನಿಕ ಮೈನ್ ಬ್ಯಾಟಲ್ ಟ್ಯಾಂಕ್ಗಳಲ್ಲೊಂದೆಂದು ಪರಿಗಣಿಸಲಾಗ್ತಿದೆ. ಟಿ ಫೋರ್ಟೀನ್ ನ ಅತ್ಯಂತ ಕ್ರಾಂತಿಕಾರಿ ವೈಶಿಷ್ಟ್ಯ ಅಂದ್ರೆ ಅದರ ಮಾನವರಹಿತ ಗೋಪುರ. ಇದು ರಷ್ಯಾದ ಟ್ಯಾಂಕ್ ವಿನ್ಯಾಸದಲ್ಲೇ ಮೊದಲನೆಯದು. ಮೂರು ಸಿಬ್ಬಂದಿಗಳನ್ನು ಟ್ಯಾಂಕ್ನ ಹಲ್ನಲ್ಲಿರುವ ಶಸ್ತ್ರಸಜ್ಜಿತ ಕ್ಯಾಪ್ಸೂಲ್ನಲ್ಲಿರಿಸಬಹುದು. ಇದು ಮದ್ದುಗುಂಡುಗಳು ಮತ್ತು ಗೋಪುರದ ಕಾರ್ಯಾಚರಣೆಗಳಿಂದ ಪ್ರತ್ಯೇಕಿಸಲ್ಪಟ್ಟಿದ್ದು ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಜೀವಹಾನಿಯ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ಭಾರತದ ಪ್ರಸ್ತುತ ಶಸ್ತ್ರಸಜ್ಜಿತ ಟ್ಯಾಂಕ್ಗಳಿಗಿಂತ ಗಮನಾರ್ಹ ಪ್ರಗತಿಯನ್ನ ನಾವು ಈ ಟ್ಯಾಂಕ್ನಲ್ಲಿ ಕಾಣಬಹುದಾಗಿದೆ. ಇದು ಹೆಚ್ಚು ಕಡಿಮೆ ಐವತ್ತು ಟನ್ ತೂಕ ಹೊಂದಿದೆ ಹಾಗೂ ಮೈನಸ್ ಐವತ್ತು ಡಿಗ್ರಿ ಸೆಲ್ಸಿಯಸ್ ವರೆಗಿನ ಕಡಿಮೆ ತಾಪಮಾನದಲ್ಲಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನ ಹೊಂದಿದೆ. T14 ಅನ್ನು ಅತ್ಯಂತ ಕಠಿಣ ಹವಾಮಾನಕ್ಕಾಗಿ ನಿರ್ಮಿಸಲಾಗಿದೆ. ಇದು ಲಡಾಖ್, ಸಿಯಾಚಿನ್ ಮತ್ತು ಅರುಣಾಚಲ ಪ್ರದೇಶದಲ್ಲಿನ ಭಾರತದ ಗಡಿಗಳಿಗೆ ಸೂಕ್ತವಾಗಿದೆ. ಈ ಪ್ರದೇಶಗಳಲ್ಲಿ ಎದುರಾಗ್ತಿರೋ ಸವಾಲುಗಳು ಮತ್ತು ಚೀನಾದಂತಹ ಪ್ರಬಲ ಎದುರಾಳಿಗಳ ಮೇಲೆ ಮೇಲುಗೈ ಸಾಧಿಸುವ ಅಗತ್ಯವನ್ನ ಗಮನದಲ್ಲಿಟ್ಟುಕೊಂಡು ಭಾರತಕ್ಕೆ ಈ ರೀತಿಯ ಪ್ರಬಲ ಟ್ಯಾಂಕ್ ಅತ್ಯಗತ್ಯವಾಗಿದೆ. ಈ ಅತ್ಯಾಧುನಿಕ next generation war tank one twenty five M M two A eighty two smooth bore ಗನ್ನಿಂದ ಸಜ್ಜುಗೊಂಡಿದ್ದು ಸಾಂಪ್ರದಾಯಿಕ ಮದ್ದುಗುಂಡುಗಳು ಮತ್ತು ಲೇಸರ್ ಗೈಡೆಡ್ ಕ್ಷಿಪಣಿಗಳನ್ನು ಹಾರಿಸಬಲ್ಲದು. ಈ ಅತ್ಯಾಧುನಿಕ ತಂತ್ರಜ್ಞಾನ ಶತ್ರು ಟ್ಯಾಂಕ್ಗಳು, ಬಂಕರ್ಗಳು ಮತ್ತು ಡ್ರೋನ್ಗಳನ್ನು ನಿಖರವಾಗಿ ಹೊಡೆಯಲು ಅನುವು ಮಾಡಿಕೊಡುತ್ತೆ. ಈ ಮಟ್ಟದ ಬಹುಮುಖತೆ ವಾರ್ ಟ್ಯಾಂಕ್ಗಳು ವ್ಯಾಪಕ ಶ್ರೇಣಿಯ ಕಾರ್ಯಾಚರಣೆಯ ಅಗತ್ಯತೆಗಳಿಗೆ ಹೊಂದಿಕೊಳ್ಳುವಂತೆ ನೋಡಿಕೊಳ್ಳುತ್ತೆ. ಇದು ನಲವತ್ತೈದು ಸುತ್ತುಗಳ ಮದ್ದುಗುಂಡುಗಳನ್ನು ಹೊಂದಿದ್ದು ದೀರ್ಘಕಾಲದವರೆಗೆ ದಾಳಿ ನಡೆಸುವ ಸಾಮರ್ಥ್ಯವನ್ನ ಹೊಂದಿದೆ. T fourteen Armata ತನ್ನ ಸಂಪೂರ್ಣ ಡಿಜಿಟಲ್ ವಾಸ್ತುಶಿಲ್ಪ ಮತ್ತು ಯುದ್ಧ ಭೂಮಿಯ ಯಾಂತ್ರೀಕರಣದ ಹಿನ್ನೆಲೆಯಲ್ಲಿ ಮಹತ್ವದ್ದಾಗಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಸಂಯೋಜಿಸಲು ಅವಕಾಶವಿರುವ ಈ ಯುದ್ಧ ಹಡಗು ದಕ್ಷತೆಯಲ್ಲಿ ಮುನ್ನಡೆ ಸಾಧಿಸಿದೆ. ಇದರ ವ್ಯವಸ್ಥೆಗಳು ಶತ್ರುಗಳ ಬೆದರಿಕೆಗಳನ್ನು ಪತ್ತೆ ಹಚ್ಚಲು, ಟ್ರ್ಯಾಕ್ ಮಾಡಲು ಹಾಗೂ ದಾಳಿಗಳನ್ನೆದುರಿಸಲು ಸದಾಕಾಲ ಸನ್ನದ್ಧ ಸ್ಥಿತಿಯಲ್ಲಿರುವಂತೆ ನೋಡಿಕೊಳ್ಳುತ್ತೆ. ಸ್ಮಾರ್ಟ್ ಯುದ್ಧ ಸಾಮಗ್ರಿಗಳು ಮತ್ತು ಡ್ರೋನ್ ಸಮೂಹಗಳನ್ನೊಳಗೊಂಡ ಭವಿಷ್ಯದ ಯುದ್ಧದ ಸನ್ನಿವೇಶಗಳಿಗೆ T14 Armata ಹೆಚ್ಚು ಸೂಕ್ತವಾಗಿದೆ. ಭಾರತದ ಫ್ಯೂಚರ್ ರೆಡಿ ಕಾಂಬ್ಯಾಟ್ ವೆಹಿಕಲ್ ಕಾರ್ಯಕ್ರಮಕ್ಕೆ ರಷ್ಯಾ ತನ್ನ T14 ಅನ್ನು ಅತ್ಯಂತ ಪ್ರಬಲ ಅಭ್ಯರ್ಥಿಯಾಗಿ ಪರಿಗಣಿಸಿದೆ. ಇದು ಹಳೆಯ ಟಿ ಸೆವೆಂಟಿ ಟೂ ಟ್ಯಾಂಕ್ಗಳನ್ನು ಬದಲಿಸುವ ಗುರಿಯನ್ನು ಹೊಂದಿದೆ. ಭಾರತದ ಸ್ಥಳೀಯ ಅರ್ಜುನ್ ಟ್ಯಾಂಕ್ನ ಸೀಮಿತ ಸೇರ್ಪಡೆಯೊಂದಿಗೆ ಟಿ ನೈಂಟಿ ಭೀಷ್ಮದ ಜೊತೆ ಜೊತೆಯಲ್ಲಿ T14 ಕಾರ್ಯಸಾಧ್ಯವಾದ ಹೈಟೆಕ್ ಪರ್ಯಾಯವನ್ನ ನೀಡಬಹುದು. ಇದು ಕಾಮಿಕಾಜೆ ಡ್ರೋನ್ಗಳು ಮತ್ತು ನಿಖರ ನಿರ್ದೇಶಿತ ಯುದ್ಧ ಸಾಮಗ್ರಿಗಳಂತಹ ಬೆದರಿಕೆಗಳ ವಿರುದ್ಧ ಸನ್ನದ್ಧವಾಗಿರಲು ಸಹಾಯಕವಾಗುತ್ತೆ.
ಭಾರತೀಯ ರಕ್ಷಣಾ ಸಂಸ್ಥೆಗಳೊಂದಿಗೆ ಪ್ರಸ್ತಾವಿತ ಜಂಟಿ ಉದ್ಯಮ ಡಿಆರ್ಡಿಒದ ಯುದ್ಧ ವಾಹನ ಸಂಶೋಧನೆ ಮತ್ತು ಅಭಿವೃದ್ಧಿ ಸ್ಥಾಪನೆ ಒಳಗೊಂಡಂತೆ ಗಮನಾರ್ಹ ತಂತ್ರಜ್ಞಾನ ವರ್ಗಾವಣೆಗೆ ಅವಕಾಶ ನೀಡುತ್ತೆ. ಭಾರತ ಈಗಾಗಲೇ ಟಿ ನೈಂಟಿ ಭೀಷ್ಮ ಟ್ಯಾಂಕ್ಗಳನ್ನು ದೇಶೀಯವಾಗಿ ತಯಾರಿಸುವ ಹೆಜ್ಜೆ ಇಡ್ತಿದೆ. ಜೊತೆಗೆ ಸ್ಥಳೀಯ T fourteen ರೂಪಾಂತರವನ್ನು ಸ್ಥಳೀಯ ಡಾಟ್ರಾನ್ ತೌಸಂಡ್ ಫೈವ್ ಹಂಡ್ರೆಡ್ ಎಚ್ ಪಿ ಎಂಜಿನ್ನೊಂದಿಗೆ ಅಳವಡಿಸಬಹುದು. ಇದು ಶಸ್ತ್ರಸಜ್ಜಿತ ವ್ಯವಸ್ಥೆಗಳಲ್ಲಿ ದೀರ್ಘಕಾಲೀನ ಸ್ವಾವಲಂಬನೆಗೆ ದಾರಿ ಮಾಡಿಕೊಡುವ ಸಾಧ್ಯತೆ ಇದೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತೀಯ ಭೂಸೇನೆಗೆ ಅತ್ಯಂತ ಮಹತ್ವಾಕಾಂಕ್ಷೆಯ ಈ ಫ್ಯೂಚರ್ ಟ್ಯಾಂಕ್ ಸೇರ್ಪಡೆಗೊಳ್ಳುವ ನಿರೀಕ್ಷೆ ಇದೆ. ಇಷ್ಟೆಲ್ಲ ಭರವಸೆಗಳ ಹೊರತಾಗಿಯೂ T fourteen ಒಪ್ಪಂದ ಹಲವಾರು ಅಡೆತಡೆಗಳನ್ನು ಎದುರಿಸಬೇಕಾಗಿದೆ. ಪಾಶ್ಚಿಮಾತ್ಯ ಒತ್ತಡ, ವಿಶೇಷವಾಗಿ ರಷ್ಯಾದ ಸುತ್ತಲಿನ ಉದ್ವಿಗ್ನತೆಯ ನಡುವೆ ರಾಜತಾಂತ್ರಿಕ ಸವಾಲುಗಳನ್ನೊಡ್ತಿದೆ. ಮಾಸ್ಕೋದೊಂದಿಗಿನ ಭಾರತದ ಇಂಧನ ಸಂಬಂಧಗಳ ಮೇಲೆ ಅಮೆರಿಕ ಈ ಹಿಂದೆ ಸುಂಕಗಳನ್ನು ವಿಧಿಸುವ ಬೆದರಿಕೆ ಹಾಕಿತ್ತು. ಜೊತೆಗೆ ಭಾರತದ ಫ್ಯೂಚರ್ ರೆಡಿ ಕಾಂಬ್ಯಾಟ್ ವೆಹಿಕಲ್ ಯೋಜನೆಗಾಗಿ ಫ್ರಾನ್ಸ್, ಯುಎಸ್, ಜರ್ಮನಿ, ಇಟಲಿ ಮೊದಲಾದ ದೇಶಗಳಿಂದಲೂ ಪೈಪೋಟಿ ಎದುರಾಗ್ತಿದೆ. ಜೊತೆಗೆ ಮುಕ್ತಾಯವನ್ನೇ ಕಾಣದಂತಾಗಿರೋ ರಷ್ಯಾ ಉಕ್ರೇನ್ ಸಮರದಿಂದಾಗಿ T fourteen Armata ಪೂರೈಕೆಯ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಇದ್ದು, ಇದು T fourteen ಪೂರೈಕೆ ವಿಳಂಬವಾಗೋದಕ್ಕೆ ಕಾರಣವಾಗಬಹುದು. ಭಾರತ ಜಾಗತಿಕ ಶಕ್ತಿಯಾಗಿ ತನ್ನ ಪಾತ್ರವನ್ನ ಸಾಬೀತುಪಡಿಸ್ತಿರೋದ್ರಿಂದ, ಜೊತೆಗೆ ಇಂಡೋ ಪಾಕ್, ಇಂಡೋ ಚೀನಾ ಹಾಗೂ ಭಾರತ ಬಾಂಗ್ಲಾಗಳ ನಡುವೆ ಸಂಘರ್ಷಗಳು ಹೆಚ್ಚುತ್ತಿರೋ ಹಿನ್ನೆಲೆಯಲ್ಲಿ ಅತ್ಯಾಧುನಿಕ, ತಾಂತ್ರಿಕವಾಗಿ ಮುಂದುವರೆದ ಮತ್ತು ಸದಾಕಾಲ ಯುದ್ಧ ಸನ್ನದ್ಧವಾಗಿರುವ ಮಿಲಿಟರಿ ಅಗತ್ಯ ಹಿಂದೆಂದೂ ಇಷ್ಟೊಂದು ತುರ್ತಾಗಿರಲಿಲ್ಲ. ಭಾರತೀಯ ಸೇನೆ ಎತ್ತರದ ಸ್ಟ್ಯಾಂಡ್ ಆಫ್ಗಳಿಂದ ಡ್ರೋನ್ ಯುದ್ಧದವರೆಗೆ ಹೊಸ ಯುಗದ ಬೆದರಿಕೆಗಳನ್ನೆದುರಿಸಲು ತನ್ನ ಹಳೆಯ ಟ್ಯಾಂಕ್ ಫ್ಲೀಟ್ಗಳನ್ನು ನವೀಕರಿಸಲು ಮುಂದಾಗಿರುವ ಹಿನ್ನೆಲೆಯಲ್ಲಿ ವಿಶ್ವದ ಅತ್ಯಂತ ಮುಂದುವರೆದ ಯುದ್ಧ ಟ್ಯಾಂಕ್ ಎಂದೇ ಹೆಸರಾಗಿರುವ T fourteen ಆರ್ಮಟಾವನ್ನ ರಷ್ಯಾ ಆಫರ್ ಮಾಡ್ತಿರೋದು ಮಹತ್ವ ಪಡೆದುಕೊಂಡಿದೆ. ಜೊತೆಗೆ ಅದರ ತಂತ್ರಜ್ಞಾನವನ್ನು ಭಾರತದ ಜೊತೆಗೆ ಶೇರ್ ಮಾಡೋದಕ್ಕೆ ರಷ್ಯಾ ಸಮ್ಮತಿಸಿರೋದು ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ದೃಷ್ಟಿಯಿಂದ ಅನುಕೂಲವಾಗಲಿದೆ. ಅನೇಕರು ಮಾತನಾಡ್ತಾರೆ, ಆದ್ರೆ ಟ್ಯಾಂಕ್ಗಳು ಕೆಲಸ ಮಾತ್ರ ಮಾಡುತ್ತವೆ ಅನ್ನೋ ಮಾತಿದೆ. ಈ ಹಿನ್ನೆಲೆಯಲ್ಲಿ ರಷ್ಯಾದೊಂದಿಗಿನ ಈ ಮಾತುಕತೆ ಭಾರತದ ಸಹಜ ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸಿರೋದಂತೂ ಸುಳ್ಳಲ್ಲ. ಇದು ಮಿತ್ರರೇ, ಭಾರತೀಯ ಭೂಸೇನೆಗೆ ಸದ್ಯದಲ್ಲೇ ಆಗಮಿಸಲಿರೋ T fourteen Armata ಎಂಬ ರಣಾಂಗಣದ ರಣಧೀರನ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಭಾರತೀಯ ಭೂಸೇನೆಗೆ T fourteen ಆರ್ಮಟಾದಂತಹ ಅತ್ಯಾಧುನಿಕ ವಾರ್ ಟ್ಯಾಂಕ್ನ ಅಗತ್ಯತೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.